Sir
Hello
sir ನಾ ರಾಯಬಾಗ್ ಎಮ್ ಎಲ್ ಅವ್ರು ಮಾತಾಡೋ ಸರ್, ದುರ್ಯೋಧನ ಐಹೊಳೆ.
ಹಾಂ ಹೇಳ್ರಿ, ಏನಾಗ್ಬೇಕೀಗ?
ಈಗ ಸಾಹೇಬ್ರ ಅಲ್ಲಿ ರೆಗ್ಯುಲರ್ ಪಾರ್ಟ್ ಅದು ಬಿಲ್ಡಿಂಗ್ ಕಟ್ಟಡದ ವಾದ ಸಲ ಮಂಜೂರಾಗಿ ನಮ್ಮ ಬಿಜೆಪಿ ಸರ್ಕಾರದಾಗ ಮೂವತ್ತು ಲಕ್ಷ ಮಂಜೂರಾಗಿ ಪೂಜೆನ ಮಾಡಿದೆವು, ಫೌಂಡೇಶನ್ ಆಗೈತಿ. ಈಗ ಅದನ್ನ ಬಂದ್ ಮಾಡಿಸಿದಾರು. ಅದಕ್ಕೆ ಜರ ನೀವು ಅದನ್ನ ಚಾಲೂ ಮಾಡ್ಸಕ್ ಹೇಳ್ಬೇಕು ಸರ್. ನೀವು ರೆಗ್ಯುಲರ್ ಫಾರೆಸ್ಟ್
ನೀವು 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 ದುರ್ಯೋಧನ ಮಾತಾಡೋದು, ಯಾರು ಮಾತಾಡೋದು?
ಅದಲ್ರಿ, ನಾನ ದುರ್ಯೋಧನ ಐಹೊಳೆ ನಿಮಗೆ ಹೇಳ್ರಿ, ಮತ್ತೆ ತಿರ್ತಿರಿ ಕೇಳ್ತಾರೆ ಅಂದ್ರೆ ನೀ ಏನ ಫೋಟೋ ಕಳ್ಸ್ಬೇಕಾ ಏನ್ ಹೆಂಗೇನ?
ಫೋಟೋ ಅಲ್ಲ ಅಲ್ಲ ಎಲ್ಲಿ ಕಟ್ಟತ್ತಾರ ಬಿಲ್ಡಿಂಗ?
ಇಲ್ಲಿ ರಾಯಬಾಗದಾಗ ರೀ ರೆಗ್ಯುಲರ್ ಫಾರೆಸ್ಟ್ ಆಫೀಸ್ ಬಿಲ್ಡಿಂಗ್ ಅದು ಬಂದ್ ಇಡ್ಸಿದಾರು, ಚಾಲೂ ಆಗ್ಬೇಕದ.
ಏನಾಗ್ಬೇಕೀಗ? ಅದೇ ನಮ್ಮ ಅಪ್ಪನ ಮನೆ ಜಾಗ ಅಲ್ಲ ಅದ.
ಹಾ
ಅದಾಗ ಗೌರ್ಮೆಂಟ್ ಅಂದ್ರೆ ಸ್ಯಾಂಕ್ಷನ್ ಆಗ್ಬೇಕು.
ಅದ ಸ್ಯಾಂಕ್ಷನ್ ಆದ ಗೌರ್ಮೆಂಟ್ ಸ್ಯಾಂಕ್ಷನ್ ಆದ ಬಿಲ್ಡಿಂಗ್ ಎಲ್ಲ ಸ್ವಂತ.
ನಂದು ಅಲ್ಲ, ನಿಮ್ದು ಅಲ್ಲ, ನಂದು ಅಲ್ಲ.
ಹಾ, ಗೌರ್ಮೆಂಟ್ ಬಿಲ್ಡಿಂಗ್ ಅದ.
ಹೌದು, ಗೌರ್ಮೆಂಟ್ ಸ್ಯಾಂಕ್ಷನ್ ಆದ್ರೆ ಮಾಡ್ಕೊರ್ಲೆ, ಯಾರು ಬೇಡ ಅಂತಾರ ಈಗ?
ಏನ್ ಹೌದು ಅದಲ್ರಿ, ಬಂದ್ ಇಡಿಸಿದಾರು, ಅದಕ್ಕೆ ತಮಗೆ ಹೇಳಕತ್ತೀವಿ ಹೇಳ್ರಿ ಅಂತೇಳಿ.
ಹೌದು, ಅದು ಇಲ್ಲಿಗಲ್ ಐತಿ, ಬಂದು ಇಡ್ಸ್ಯಾರು.
ಏನೈತ್ರಿ
ಇಲ್ಲಿಗಲ್ ಐತೆ ಅದ,
ಇಲ್ಲಿಗೆ ಹೆಂಗ್ರಿ
ಸ್ಯಾಂಕ್ಷನ್ ತಗೊಂಡಾರ ಅದಕ್ಕೆ ಅವ್ರ.
ಅಲ್ರಿ? ಗೌರ್ಮೆಂಟ್ ಮಂಜೂರು ಆದ ಮೂಲಕ ಇರಲ್ಲ, ಮತ್ತೆ ಅದನ್ನ ಟೆಂಡರ್ ಆಗಿ ಮಂಜೂರು ಆದ ಮೂಲಕ ಅದು ಪೂಜೆ ಆಗಿ ಚಾಲೂ ಆದ್ರಲ್ಲ.
ಈಗ ಗೌರ್ಮೆಂಟ್ ಸ್ಯಾಂಕ್ಷನ್ ಆತಂದ್ರೆ ಜಾಗ ಜಾಗ ಯಾರ್ದು ಇರ್ತೈತೆ ಅದು?
ಏ ಯಾಕೆ ಮಾತಾಡ್ರಿ? ಏ ಕೊಟ್ಟಿಲ್ಲ ಯಾಕೆ ಮಾತಾಡ್ತೀರಿ? ಒಬ್ರು ಅಧಿಕಾರಿ
ನೀನು ನೀನು ಯಾಕೆ ವಚನ ಮಾತಾಡ್ತೆ? ಅದಕ್ಕೆ ಮಾತಾಡತ್ತನು.
ನಾ ಎಲ್ಲಿ ಮಾತಾಡಿ? ಏ ಕೊಟ್ಟಿಲ್ಲ ನಿಮ್ಗೆ? ಫ್ರೀ ಯಾಕೆ ಮಾತಾಡೋದೇನೆ?
ರೀ ಯಾಕೆ ಮಾತಾಡ್ರಿ, ನಾನು ರೀ ಯಾಕೆ ಮಾತಾಡ್ತನು.
ನೀವು ಫ್ರೀ ಯಾಕೆ ಮಾತಾಡೋದಿಲ್ಲ ಮತ್ತೆ ನಾ ಏನು ಏ
ಹಾ, ನಾವು ನಾವು ರೀ ಯಾಕೆ ಮಾತಾಡ್ತೀವ್ರಿ ಹೇಳ್ರಿ.
ಅದು ಬಿಲ್ಡಿಂಗ್ ಬಂದಾಗೈತಿ, ಚಾಲು ಮಾಡ್ಸತ್ ಹೇಳಕತ್ತು ಮಾಡ್ಸೋಬೇಕಾದ್ರೆ ಬೇರೆ ಏನ್ ನಮ್ಮ ಬಂದಲ್ಲ ಏನ್
ನೀ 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 ಹಿಂಗೆ ಮಾತಾಡಿ, ನಾನು ಹಂಗೆ ಮಾತಾಡ್ತನು.
ಬಂದ್ ಆಗುವತ್ತ ಬರೋಲ್ಲ ಏನ್ ಮಾತಾಡಕ್ಕೆ ದಬ್ಬ
ಏನ್ ನೀ ನೀವು ನೀವು ಒಬ್ಬ ಇಲ್ಲಿ ನನಗದ ಹಿಂಗೆ ಹಿಂಗೆ ಮಾತಾಡಿದ್ರೆ ನೋಡ, ನೀ ನೀನ್ ಪುರ್ತಕ ಎಮ್ ಎಲ್ ಎ ಇದ್ದಿರ್ಬೇಕ, ನನಗೇನಲ್ಲ.
ಅದ ನನಗೂ ನೀ ನೀ
ನೀ ನೀ ಚೆನ್ನಾಗಿ ಮಾತಾಡಿದೆ, ನಾ ಚೆನ್ನಾಗಿ ಮಾತಾಡ್ತದ. ನೀ ಏ ಕ್ವಶನ್ ಮಾತಾಡಿದ್ರೆ ನಿನ್ ನಾನು ಮಾತಾಡ್ತನು.
ಅದಲ್ಲ, ಎಷ್ಟು ಸಲ ಕೇಳ್ತಿ ದುರ್ಯೋಧನ ನೀನೇ ನೀನೇ
ಹೌದು, ನನ್ನೇನು ನನಗೆ
ನೀನು ಹಾಪಲ್ಲ ಅಡ್ಡಿನದ.
ನೋಡಿ ಹೋಗಿ ನಿಂತ
ಹಾ, ಏ ಸಾಕಿಲ್ಲ, ಗೊತ್ತೈತಿ ನಿಂದ
ನಿಂದು ಗೊತ್ತೈತೆ, ಹೋಗೋ ನನಗ.
ಬಿಲ್ಡಿಂಗ್ ನಮ್ಮ ಅಪ್ಪನ ಬಿಲ್ಡಿಂಗ್ ಅಲ್ಲ.
ಏ ಹೋಗೋ, ನಿಂದು ಗೊತ್ತೈತೆ ನನಗ. ನೀ ಯಾವ ನನಗದ ಹಿಂಗ ಮಾತಾಡಿದ ನೋಡಿ ಸದ್ಯ ಕಂಪ್ಲೇಂಟ್ ಕೊಡ್ತೀನಿ ನಿನ್ ಮ್ಯಾಲ.
ಹಾ
ನನಗೆಲ್ಲ ಹಿಂಗ ಹಿಂಗ ಮಾತಾಡ್ ನುಡಿದಿಲ್ಲ. ನೀ ಚೆನ್ನಾಗಿ ಮಾತಾಡಿದ್ರೆ ನಾನು ಚೆನ್ನಾಗಿ ಮಾತಾಡ್ತೀನಿ.
ಅದಲ್ರಿ ರೀ ಯಾಕೆ ಮಾತಾಡಕ
ನಾನು ರಿಯಾಕ್ಟ್ ಮಾತಾಡ್ತೇನೆ ಹೇಳ್ರಿ ಈಗ. ನಾನು ರಿಯಾಕ್ಟ್ ಮಾತಾ
ಏನಿದೆ ಅರ್ಥ?
ಹೌದು, ನನ್ ಏನಿಲ್ಲ ಬರೆದು ಕೊಟ್ಟಿದ್ದೆ ನನಗ. ನಾನು ನೋಡು, ನೀ ರಿಯಾಕ್ಟ್ ಮಾತಾಡಿದೆ, ನಾನು ರಿಯಾಕ್ಟ್ ಮಾತಾಡ್ತೀನಿ.
ನಮ್ಮ ಪಿ ಹೇಳಿದ ರಾಯಬಾಗ್ ಶಾಸಕರಂದ್ರೆ ಇದು ಅಲ್ಲ.
ಏ ನನ್ ಕನ್ಫರ್ಮ್ ಆಗ್ಬೇಕಲ್ಲ.
ನಾ ಹೇಳಿಲ್ಲ ಸಾಹೇಬ್ರ, ಯಾರು ಸಲ ಹೇಳಿಲ್ಲ.
ಹಾ ಸಾಹೇಬ್ರ, ಹಿಂಗ್ ಹಿಂಗ್ ಮಾತಾಡ್ರಿ ಸರ್ ಅಂತ ಮಾತಾಡ್ತೇನೆ ನಾನು.
ಹಾ ದುರ್ಯೋಧನ ಸಾಹೇಬರಲ್ಲಿ ಸಾಹೇಬ್ರು ಕೇಳಿಲ್ಲ ನಮ್ಗೆ.
ಹಾ ಹಾ ಹಿಂಗ್ ಮಾತಾಡೋ, ಹಿಂಗ್ ಮಾತಾಡ್ರಿ ನಾವುದ ಸರ್ ಅನ್ನ ಮಾತಾಡ್ತು.
ಹಾ
ಹಿಂಗ್ ಏಕ್ ವಚನ ಮಾತಾಡ್ರಿ ನನಗೂ ತಡ್ಕೊಳಕ್ ಆಗುದಿಲ್ಲ.
ಹಂಗಾರೆ ನಮ್ಮ ತಾಲೂಕದಾಗ ಗೌರವ ಐತಿ ನಿಮ್ಮ ಮ್ಯಾಲೆ ಸಾಹೇಬ್ರ.
ಹೌದು, ಅದನ್ನ ಗೌರವ ಇಟ್ಕೋರಿ.
ನಾವೇ ನಿಮ್ಮ ಮ್ಯಾಲೆ ನಮ್ಮ ನಮ್ಮ ನಿಮ್ಮ ಮೇಲೆ ಇರ್ಸೈತಿ, ನಮ್ಮವ್ರ ರೀತಿ ನಾವು ನಿಮಗೆ ಮಾತಾಡ್ತೀವಿ.
ಯಸ್ ಓಕೆ ಸರ. ಸರ ಹಿಂಗ್ ಮಾತಾಡ್ರಿ, ನಾವು ನಾವು ಸರ್ ಅಂತ ಮಾತಾಡ್ತೀವಿ.
ಅದಲ್ಲ ಸಾಹೇಬ್ರ, ನಿಮ್ಗೆ ಹೇಳಿ ನಮ್ಮ ಇದು ಅಲ್ಲಲ್ಲ
ಹಾ ಸರ ಹೇಳ್ರಿ. ಈಗ ಈಗ ಮಾಡಿ ಕೊಡ್ಬೇಕು ಸದಾ ಎರಡು ಮಿನಿಟ ಮಾಡಿ ಕೊಡ್ತೀನಿ. ನೀವು ನೀವು ನಾನು ಗೌರವ ಕೊಟ್ಟರೆ ಎರಡು ಮಿನಿಟ ಮಾಡಿ ಕೊಡ್ತೀನಿ.
ಸಾಹೇಬ್ರ, ನಮ್ಮ ತಾಲೂಕದವ್ರು ಗೌರವ ಇಟ್ಟಿದ್ದೆ ನಿಮಗೆ ನಾವು ಹೇಳಕತ್ತಿದ್ವಿ ನಾವು.
ಓಕೆ ಸರ, ನೀವು ನನಗೆ ಲೆಟರ್ ಕೊಟ್ಟಿಲ್ಲ. ಇಲ್ಲ, ನಿಮ್ಗೆ ಯಾಕೆ ಹೇಳ್ತೀನಿ ಹೇಳ್ರಿ, ನನಗೆ ಲೆಟರ್ ಕೊಟ್ಟಿಲ್ಲ ನೀವು, ಆದ್ರೂ ಮಾಡಿ ಕೊಡ್ತೀನಿ ನಿಮ್ ನಿಮ್ ಗೌರವ ತಕ್ಕಂಗ. ಒಂದ ನೆನಪಿನಾಗ ಇಟ್ಕೊರಿ, ಯಾರು ಎದುರು ಹಾಕೋಕ್ ಹೋಗ್ಬೇಡ್ರಿ ಸರ.
ಅದಲ್ಲ ನೋಡಿ, ನಾವ್ಯಾರು ಎದುರು ಹಾಕೊಳ್ಳೋಕೆ ಯಾರು? ನಾವು ನಿಮ್ಮ ಮೇಲೆ ನನ್ನ ಹೊಲ ನೀವು ಕಸ್ಕೊಂಡ್ರು, ನೀವು ನಾನು ಕಸ್ಕೊಂಡ್ರಿ.
ಯಾರು ಯಾರು ಕಸ್ಕೊಂಡಿಲ್ಲ.
ಹಾ, ನೀವು ನಮ್ಮವ್ರ, ನಮ್ಮ ತಾಲೂಕದವ್ರು ನಿಮ್ಗೆ ಮಾತಾಡಕತ್ತೀವಿ ನಾವು.
ಎಸ್ ಎಸ್ ನಾವ ಹೇಳ್ತೀನಿ ಕೇಳ್ರಿ ಈಗ.
ಅಲ್ಲಿ ನೀವು ವಿಚಾರದಲ್ಲಿ ಗೊತ್ತಾತು ನಮ್ಮವ್ರು ಅದಕ್ಕೆ ಚಾಲು ಮಾಡ್ಸಾಕ ಹೇಳೋಣ.
ಎಸ್ ಸರ್, ಹಿಂಗ್ ಹೇಳ್ರಲ್ಲ, ರಿಕ್ವೆಸ್ಟ್ ಮಾಡ್ಕೊರಿ. ಏನ್ ಈ ಸದ ಮಾಡ್ಬೇಕು?
ಹಾ, ಮಾಡ್ತೀರಿ ಸಾಹೇಬ್ರ, ನಿಮ್ಮದು.
ಹಾ ನೋಡಿ, ಹಿಂಗ್ ಹೇಳ್ರಿ, ಹಿಂಗ್ ಹೇಳ್ರಿ, ನಾವು ಈ ಸದ ಮಾಡಿಸ್ತೀನಿ.
ಆಯ್ತು ಆಯ್ತು ಸರ್.
ಓಕೆ, ಮತ್ತ ಹಂಗದ.
ಸರ್ ಸರ್.
ಹಲೋ.